ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಮುಂಬೈ ವರ್ಸಸ್ ಚೆನ್ನೈ ಮ್ಯಾಚ್ ನಡೀತು. ಎರಡನೇ ಮ್ಯಾಚು ನಿನ್ನೆ, ಎರಡನೇ ಮ್ಯಾಚು. ಅದರಲ್ಲಿ ಚೆನ್ನೈ ಗೆದ್ದು ಬೀಗಿದೆ. ಪಂದ್ಯ ಹೇಗಿತ್ತಪ್ಪ ಅಂತ ನೋಡೋದಾದರೆ ಬನ್ನಿ. ಪಂದ್ಯ ಟಾಸ್ ಗೆದ್ದಂತಹ ಚೆನ್ನೈ ಬೌಲಿಂಗನ್ನು ಆಯ್ಕೆ ಮಾಡಿಕೊಳ್ತು. ಮೊದಲು ಬ್ಯಾಟ್ ಮಾಡಿದಂತಹ ಮುಂಬೈ 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 155 ರನ್ನನ್ನು ಹೊಡೀತು. ಚೇಸ್ ಮಾಡಲು ಬಂದಂತಹ CSK Chennai Super Kings 19.1 ಓವರ್ಗಳಲ್ಲಿ 6 wicket ನಷ್ಟಕ್ಕೆ 158 ರನ್ನನ್ನು ಹೊಡೀತು. ಸ್ನೇಹಿತರೆ, ಬನ್ನಿ ಪಂದ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ ನೋಡಿ, ಮುಂಬೈ ಕಡೆ ಯಾರು ಒಳ್ಳೆ ಚೆನ್ನಾಗಿ ಬ್ಯಾಟಿಂಗ್ ಆಡಿಲ್ಲ ಸ್ನೇಹಿತರೆ. ಬ್ಯಾಟಿಂಗ್ ಆಡಿರೋರು ಅಂದರೆ ಮೂರೇ ಜನ. ಯಾರ್ಯಾರಪ್ಪ ಅಂತ ನೋಡೋದಾದ್ರೆ ಸೂರ್ಯಕುಮಾರ್ ಯಾದವ್ 26 ಬಾಲ್ಗೆ 29 ಹೊಡೆದಿದ್ದಾರೆ. ಸೂರ್ಯಕುಮಾರ್ ಅವರ ಕೆಪಾಸಿಟಿಗೆ ಅಷ್ಟು ಕಮ್ಮಿನೇ ಆಯಿತು. ಸೂರ್ಯಕುಮಾರ್ ಅವರ ಕೆಪಾಸಿಟಿಗೆ 26 ಬಾಲ್ಗೆ ಮಿನಿಮಮ್ ಅಂದರೂ 50 ರನ್ ಹೊಡಿಬೇಕು. ಇಲ್ಲಿ ಹೊಡೆದಿರೋ ಬರೀ 29 ರನ್ನು. ಮತ್ತೆ ತಿಲಕ್ ವರ್ಮಾ 25 ಬಾಲ್ಗೆ 31 ಹೊಡೆದಿದ್ದಾರೆ. ತಿಲಕ್ ವರ್ಮಾ ಕೆಪಾಸಿಟಿಗೂ ಇದು ಕಡಿಮೆನೇ ಆಯಿತು. ಮತ್ತೆ ದೀಪಕ್ ಚಹರ್, ಓಕೆ, ಇವರು 15 ಬಾಲ್ಗೆ 28 ಹೊಡೆದಿದ್ದಾರೆ. ಈ ಮೂರು ಜನ ಒಂದು ಒಳ್ಳೆ ಬ್ಯಾಟಿಂಗ್ ಆಡಿದ್ರು ಬಿಟ್ರೆ ಇನ್ನಿದ್ದವರೆಲ್ಲ ಅಟ್ರ ಫ್ಲಾಪೇ ಆಗೋದ್ರು. ರೋಹಿತ್ ಶರ್ಮಾ 4 ಬಾಲ್ಗೆ 0 ಹೊಡೆದಿದ್ದಾರೆ. ಮತ್ತೆ ಇನ್ನು ನಮನ್ದೀರ್ 17 ಬಾಲ್ಗೆ 12 ಬಾಲ್ಗೆ 17 ಹೊಡೆದಿದ್ದಾರೆ. ಇದು ಕೂಡ ಕಡಿಮೆನೇ ಆಯಿತು. ಮತ್ತೆ ಮಿಚೆಲ್ ಸ್ಯಾಂಟ್ನರ್ 13 ಬಾಲ್ಗೆ 11 ಹೊಡೆದಿದ್ದಾರೆ. ನೋಡಿ, ಸ್ಯಾಂಟ್ನರ್ ಅವರ ಪೊಸಿಷನ್ಗೆ ಇದೆಲ್ಲ ಸ್ಕೋರೇ ಅಲ್ಲ. Santner is the captain of the New Zealand. New Zealand ತಂಡವನ್ನ ನಾಯಕನಾಗಿ ಮುನ್ನಡೆಸಿದಂಥವ್ರು. ಇಷ್ಟೆಲ್ಲ ಸ್ಕೋರು ಆಗದೇ ಇಲ್ಲ. ಈ ಒಂದು ಸ್ಪರ್ಧಾತ್ಮಕ ಮೊತ್ತ ಕೂಡ ಅಲ್ಲ ಈಗಿನ ಒಂದು ಪರಿಸ್ಥಿತಿಗೆ. ಇದು ಕೇವಲ ಏನಂತ ಹೇಳ್ಬೋದು ಅಂದ್ರೆ ಸಾಧಾರಣ ಮೊತ್ತ ಅಂತ ಹೇಳ್ಬೋದು. ಸಾಧಾರಣ ಮೊತ್ತ. ಈ ಸಾಧಾರಣ ಮೊತ್ತವನ್ನ ಗುರಿ ಬೆನ್ನತ್ತಲು ಬಂದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಅಟ್ಯಾಕಿಂಗ್ ಇಂಟೆಂಟ್ ತೋರಿಸಿದ್ರು ಕೂಡ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಹೋಯ್ತು ಆ ಇಂಟೆಂಟಿಂಗು. ಇಂಟೆಂಟಿಂಗ್ ಕಡಿಮೆ ಆಗ್ತಾ ಹೋದ್ಮೇಲೆ ಏನಾಯ್ತು ಅಂತಂದ್ರೆ ನಿಜಕ್ಕೂ ಕೂಡ ಇದು ಕ್ಲೋಸ್ಗೆ ಹೋಗುತ್ತೆ, ತುಂಬಾ ಕ್ಲೋಸ್ಗೆ ಹೋಗುತ್ತೆ ಈ ಮ್ಯಾಚು. ನಾನು ಅಂದ್ಕೊಂಡಿದ್ದೆ ಚೆನ್ನೈ ಗೆಲ್ತಾರೆ, ಆದರೆ ಕೊನೆವರೆಗೂ ಹೋಗುತ್ತೆ ಮ್ಯಾಚು ಅಂದ್ಕೊಂಡೆ. ಓಕೆ, ಕೊನೆವರೆಗೂ ಹೋಗಿದೆ. 19.1 ಓವರಲ್ಲಿ ಹೊಡೆದಿದ್ದಾರೆ. ಇದರಲ್ಲಿ ಬಹುಮುಖ್ಯ ಪಾಲು ಯಾರ್ದಪ್ಪ ಅಂತಂದ್ರೆ rachinravindra 45 ಬಾಲ್ಗೆ 65. ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನಿಂತ್ಕೊಂಡು ಆಡಿದ್ರಲ್ಲ, was a great innings of in this IPL ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇನ್ನು ಮುಂದೆ ತುಂಬ ಮ್ಯಾಚ್ಗಳು ಇದ್ರೂ ಕೂಡ ಇದು ಒಂದು ರೀತಿಯಾದಂತಹ ಅವರಿಗೆ ಮರೆಯಲಾರದಂತಹ ಪಂದ್ಯ ಅಂತ ಹೇಳ್ಬೋದು. ಮತ್ತೆ ಗಾಯಕ್ವಾಡ್ ಅವರು 26 ಬಾಲ್ಗೆ 53 ಹೊಡೆದಿದ್ದಾರೆ. ಮತ್ತೆ ರವೀಂದ್ರ ಜಡೇಜಾ 18 ಬಾಲ್ಗೆ 17 ಹೊಡೆದಿದ್ದಾರೆ. ಬಂದಂತಹ ಇನ್ನೂ ಸ್ವಲ್ಪ ಬ್ಯಾಟ್ಸ್ಮನ್ಗಳು ಅಷ್ಟಾಗೇನು ಪರ್ಫಾರ್ಮೆನ್ಸ್ ಮಾಡಿಲ್ಲ. ಸೊ ಅದರಿಂದ ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಸ್ನೇಹಿತರೆ ನೋಡಿ, ಚೆನ್ನೈ ಈ ಮ್ಯಾಚ್ ಗೆಲ್ತಾರೆ ಅಂತ ಆದ್ರೂ ಕೂಡ ಅಷ್ಟು ಸುಲಭವಾಗಂತೂ ಗೆಲ್ಲಲಿಲ್ಲ. ಯಾಕಪ್ಪ ಅಂದ್ರೆ ನಾನು ಮ್ಯಾಚ್ ನೋಡ್ತಲೇ ಇದ್ದೆ.
ಸುಮಾರು 7.7 ರನ್ ರೇಟು ಈ ಥರ ಎಲ್ಲ ಹೋಗಿತ್ತು. ಈ ಥರ ಎಲ್ಲ ಹೋದ್ಮೇಲೆ ಮೋಸ್ಟ್ಲಿ ಕಮ್ ಬ್ಯಾಕ್ ಮಾಡ್ಬೋದು ಅಂದ್ಕೊಂಡೆ. Will Jacks ಅವರು ಒಂದು ವಿಕೆಟ್ ತೆಗೆದ್ರು. ಮತ್ತು ಇವರು ಕೂಡ ಒಂದು ಏನಂತಾರೆ ಒಂದು ಇದನ್ನ ಕೊಟ್ಟರು, ಫೈಟನ್ನು ಕೊಟ್ಟರು. ಮತ್ತು ಇನ್ನೊಂದೇನಪ್ಪ ಹೇಳಬೇಕು ಅಂದರೆ ಚೆನ್ನೈಗೆ ತವರಿನ ಅಂಗಳ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಅಲ್ಲಿ ತುಂಬ ಚೆನ್ನಾಗಿ ಅವ್ರಿಗೆ ತವರಿನ ಬೆಂಬಲ ಸಿಗ್ತಾ ಇತ್ತು. ಪ್ಲಸ್ ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಪಿಚ್ ಚೆನ್ನಾಗಿ ಅರ್ದು ಕುಡ್ದಿದ್ರು ಅಂತ ಹೇಳ್ಬೋದು. ಮತ್ತು ಮುಂಬೈ ಕಡೆ ಬ್ಯಾಟಿಂಗ್ ವೈಫಲ್ಯ ಮತ್ತು ಕನ್ಸಿಸ್ಟೆನ್ಸಿಯನ್ನು ತೋರಿಸ್ಲಿಲ್ಲ, ಸ್ವಲ್ಪ ನಿಂತಾಡಲಿಲ್ಲ. ಚೆನ್ನೈ ಕಡೆ ಗೊತ್ತಾಗಿತ್ತು ಅಷ್ಟೊತ್ತಿಗಲೇ ಅವ್ರಿಗೆ ಟಾರ್ಗೆಟ್ ಇಷ್ಟೇ ಇದೆ, ಡಮಾಲ್ ಡಿಮಿಲ್ ಆಟ ಬೇಡ, ನಿಧಾನಕ್ಕೆ ಆಡೋಣ, ತಾಳ್ಮೆ ಆಟವನ್ನು ಕಂಡುಕೊಂಡ್ರು ಚೆನ್ನೈ ಕಡೆಯವರು. ಮತ್ತು ಇನ್ನೂ ಕೂಡ ಅವ್ರ ಕಡೆ ಬ್ಯಾಟ್ಸ್ಮನ್ಗಳು ಇದ್ದರು. ಯಾರ ಕಡೆ? ಚೆನ್ನೈ ಕಡೆ. ಸ್ನೇಹಿತರೆ, ಇದಾಗಿತ್ತು ಈ ಒಂದು ಮ್ಯಾಚು. ಮತ್ತು ನಾನೇನು ಹೇಳಿದ್ದೆ ಅಂದರೆ ಮುಂಬೈ ಗೆಲ್ಲುತ್ತೆ ಅಂತ ಹೇಳಿದ್ದೆ. ಯಾವುದರಿಂದ ಅಂತಂದರೆ ಮುಂಬೈನ ಒಂದು ಪ್ಲೇಯಿಂಗ್ 11 ನೋಡಿ, ಮತ್ತು ಪ್ಲೇಯಿಂಗ್ 11 ಮತ್ತು ಇನ್ನೊಂದು ಏನಪ್ಪ ನೋಡಿದ್ದೆ ಅಂತಂದರೆ ಮುಂಬೈಯಲ್ಲಿ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳಿದ್ರು, ಮೋಸ್ಟ್ಲಿ ಗೆಲ್ಲಬಹುದು ಅಂದ್ಕೊಂಡಿದ್ದೆ. ಸೊ ಗೆಲ್ಲಲಿಕ್ಕಾಗಿಲ್ಲ. ಆಮೇಲೆ ಇನ್ನೊಂದು ಬ್ಯಾಡ್ ಕುಖ್ಯಾತಿ ಒಂದು ಇದೆ, ಅದೇನಪ್ಪ ಅಂತಂದರೆ ಬ್ಯಾಡ್ ರೆಕಾರ್ಡ್ ಮುಂಬೈ ಕಡೆ 2013ರಿಂದ ಈಚೆಗೆ ಮೊದಲನೇ ಮ್ಯಾಚ್ ಯಾವತ್ತೂ ಗೆಲ್ಲಿಲ್ವಂತೆ ಮುಂಬೈಯವರು. ಇದೊಂದು ಕುಖ್ಯಾತಿ ಮುಂಬೈ ತಂಡಕ್ಕೆ ಇದೆ. ಅದೇನೇ ಆಗಲಿ ಅದನ್ನು ಮತ್ತೆ ಮುಂದುವರಿಸ್ಕೊಂಡೇ ಹೋದರು ಮುಂಬೈಯವರು. ಇರಲಿ, all the best Mumbai and Chennai team ಅಂತ ಹೇಳ್ತಾ ಇವತ್ತಿನ ಪಂದ್ಯ ಇದೆ ಡೆಲ್ಲಿ ವರ್ಸಸ್ ಲಕ್ನೋ. ಆ ಒಂದು ಪಂದ್ಯಗಳ ಒಂದು ಸಾರಾಂಶವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋಗಾಗಿ ನೀವೆಲ್ಲರೂ ಕಾಯ್ತಾ ಇರಿ. Eshanna Jakkanahalli YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.